ಆಯ್ತು, ಶಾಂತ. ಈಗ ತಡ್ರಿ,
ದಯವಿಟ್ಟು
ಅಲ್ಲ ಅವ್ರಿಗೆ ಸಿ ಎಂ ಫೋನ್ ಮಾಡ್ತಾರೆ ಸರ್.
ಫಂಕ್ಷನ್.
ಆಯ್ತು, ಮಾತಾಡ್ತಾರೆ. ಈಗ ಗೊತ್ತಾಯ್ತು, ನಮ್ಮ ಮೀಸಲಾತಿ ಹೋರಾಟ ಪ್ರಥಮ ಬಾರಿಗೆ ಬೆಳಗಾವಿಯಲ್ಲಿ ಹೋರಾಟ ಮಾಡಿದಾಗ ವಿನಯ್ ಕುಲಕರ್ಣಿ ಇದ್ರು, ಉಪವಾಸ ಸತ್ಯಾಗ್ರಹ ಮಾಡಿದಾಗ ವಿನಯ್ ಕುಲಕರ್ಣಿ ಇದ್ರು, ಪಾದಯಾತ್ರೆ ಮಾಡಬೇಕಾದ್ರೆ ಅವ್ರ ದೇಹ ಬೇರೆ ಕಡೆ ಇದ್ರೆ ಅವ್ರ ಮನಸ್ಸು ನಮ್ಮ ಜೊತೆಗಿತ್ತು, ಇದ್ದಾರೆ. ಹಾಗಾಗಿ ಶಾಂತ ಕೂತ್ಕೊಳ್ರಿ, ಶಾಂತ ಕೂತ್ಕೊಳ್ರಿ. ಇಲ್ಲ ಇಲ್ಲ, ನಾನು ಹೇಳ್ತೇನೆ, ಜಿಲ್ಲಾಧಿಕಾರಿಗಳು ಅವ್ರು ಮನವಿ ಮಾಡ್ಕೊಂಡಿದ್ದಾರೆ, ಜೆ ಬಿ ಪಾಟೀಲ್ರು, ಶಿವಶಂಕರು, ನಾವೆಲ್ಲ ಅದೇವಿ, ಚರ್ಚೆ ಮಾಡೋಣ. ಯಾರು ಸಹ ಉದ್ಯೋಗ ಕೊಡ್ರು. ಈಗ ಅದು ನಿಮ್ಗೆ ನಮಗೊಂದು ನಮ್ಮ ಹೋರಾಟಕ್ಕೆ ಒಂದು ಸ್ಪಂದನೆ ಸಿಕ್ಕಂಗೆ ಆಯ್ತಲ್ಲ. ನಮ್ಮ ಹೋರಾಟಕ್ಕೆ ನಿಮ್ಮ ಅಪೇಕ್ಷೆಯನ್ನು ಚೆನ್ನಮ್ಮ ಮಾಲಾರ್ಪಣೆ ಮಾಡ್ಬೇಕಂತ ಐತಿ, ಚರ್ಚೆ ಮಾಡೋಣ, ಶಾಂತ ಕೂತ್ಕೊಳ್ಳಿ. ಅಲ್ಲಿವರೆಗೂ ಈಗ ಮುಖ್ಯಮಂತ್ರಿ ಫಂಕ್ಷನ್ ಆಗದಾರೆ, ದಯವಿಟ್ಟು ಫೋನ್ ಮಾಡಿ. ಮುಖ್ಯಮಂತ್ರಿಗಳು ಫಂಕ್ಷನ್ ಆಗದಾರೆ, ನಾವು ಇನ್ನೂ ಒಂದೊಂದು ತಾಸು ಇಲ್ಲೇ ಕುತ್ಕೊಂಡು ಯಾರು ಬೇಡ ಅಂತಾರೆ? ಯಾ ಯಾರು ನೋಡ್ರಿ, ಭಾವವೇಶಕ್ಕೊಳಗಾಗೋದು ಬೇಡ. ಸಿ ಎಂ ಅವರು ಚರ್ಚೆ ಮಾಡ್ತೀನಿ ಅಂದ್ರೆ ಫೋನ್ ಮಾತಾಡ್ತಾರೆ, ವೇಟ್ ಮಾಡೋದು.
ಅಪೋರ್ವ ಬಹಳ ಜನ ಈ ಇಂಥ ವಿಚಾರಗಳಲ್ಲಿ ಮೋಸ ಹೋಗಿದ್ದೀವಿ. ದಯವಿಟ್ಟು ಸಿ ಎಂ ಅವರು ನಮ್ಮ ಜೊತೆ ಮಾತಾಡ್ಬೇಕಂತ
ಮಾತಾಡ್ತಾರೆ,
ಸಿ ಎಂ ಅವರು ನಮ್ಮ ಜೊತೆ ಮಾತಾಡಬೇಕು.
ಮಾತಾಡ್ ಅಲ್ಲ, ಮಾತಾಡ್ ಮಾತಾಡ್ತಾರೆ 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 ಮಾತಾಡ್ತಾರೆ. ಮನುಷ್ಯ ಶರಣ ಶರಣಾರ್ಥಿ ಸ್ವಾಮೀಜಿ ಮಾತಾಡ್ತಾರೆ. ಈಗ ನಮ್ಮ ಜನರು ಬಹಳಷ್ಟು ಅಭಿಮಾನದಿಂದ ತಾವು ಮುಖ್ಯಮಂತ್ರಿ ದಯವಿಟ್ಟು ಮೀಸಲಾತಿ ಉಳಿಸ್ಬೇಕಾಗಿ ಕೇಳ್ತೀನಿ.
ಎಸ್, ಸಿ ಎಂ ಮಾತಾಡಕತ್ತಾರ.
ಅಪ್ಪ ದಿನಾಂಕ ಅಲ್ಲ, ಅದಕ್ಕೆ ಏನಂತಾರೆ ಅಂತಂದ್ರೆ ಅವರು ಜನಗಳು ಚೆನ್ನಮ್ಮ ಸರ್ಕಲ್ ಮಾಲಾರ್ಪಣೆ, ಚೆನ್ನಮ್ಮ ಸರ್ಕಲ್ ಅಲ್ಲ, ಅದಕ್ಕೆ ಅವ್ರು ಏನಂತಾರಂದ್ರೆ ಜನಗಳು ಬಂದಂಥವ್ರು ಚೆನ್ನಮ್ಮ ಸರ್ಕಲ್ ಮಾಲಾರ್ಪಣೆ ಮಾಡೋಣ, ಮುಖ್ಯಮಂತ್ರಿ ಡೇಟ್ ಡೇಟ್ ದಿನಾಂಕ ಘೋಷಣೆ ಮಾಡಲಿ, ಶಾಂತ ಮಾಲಾರ್ಪಣೆ ಮಾಡೋಣ ಅಂತ. ಅದಕ್ಕೆ ನೀವು ದಿನಾಂಕ ಒಂದು ಇವತ್ತು ಹೇಳ್ಬಿಟ್ರೆ ಅಲ್ಲ, ನೀವು ನಿಮ್ಗೆ ಯಾವ ಡೇಟ್ ಕೊಡ್ತೀವಿ ಕೊಡ್ರಿ, ನೀವು ಒಂದು ಎರಡು ದಿನ ಲೇಟ್ ಆದ್ರೂ ಪರವಾಗಿಲ್ಲ. ಅಲ್ಲ, ಇನ್ನೂ ಸ್ವಲ್ಪ ತಡ ಆದ್ರೂ ಪರವಾಗಿಲ್ಲ. ಅಲ್ಲ, ಇನ್ನೂ ಒಂದು ತಾಸು. ಆಯ್ತು ಆಯ್ತು. ಅಲ್ಲ, ಇನ್ನೊಂದು ತಾಸು ಲೇಟ್ ಆದ್ರೂ ಪರವಾಗಿಲ್ಲ, ಒಂದು ದಿನಾಂಕ ಯಾರು ಲೇಟ್ ಆದ್ರೂ ಪರವಾಗಿಲ್ಲ.
ಇಲ್ಲ ಇಲ್ಲ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುತ್ಕೊಳ್ರಿ. ಅಜ್ಜರ್ ಹೇಳ್ತಾರೆ, ಅಜ್ಜರ್ ಮೇಲೆ ಸಾಕು.
ಎಲ್ಲ ಕೊಡಿ, ಎಲ್ಲ ಕೊಡಿ, ಎಲ್ಲ ಕೊಡಿ, ಕೊಡಿ.
ಗುರುಗಳ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ. ಗುರುಗಳು ಒಂದು ಒಳ್ಳೆ ನಿರ್ಧಾರ ತಗೋತಾರೆ. ದಯವಿಟ್ಟು ಶಾಂತ ರೀತಿಯಿಂದ ಕುತ್ಕೊಳ್ರಿ.
ಇಲ್ಲ, ಸಿ ಎಂ ಜೊತೆ ಮಾತಾಡ್ಬೇಕು.
ಹಲೋ, ದಯವಿಟ್ಟು ಎಲ್ಲರೂ ಕುತ್ಕೊಳ್ರಿ. ಅಜಾರ್ ಅಜಾರ್ ಹೇಳ್ತಾನೆ, ಈಗ ಏನು ಆದೇಶ ಹೇಳಿದಾರಲ್ಲ ಅದನ್ನ ಹೇಳ್ತಾನೆ.
ಎಲ್ಲ ಶಾಂತಿ ಕೂತ್ಕೊಳ್ಳಿ.
ಜೈ ಪಂಚಮಸಾಲಿ! ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಜೈ ಪಂಚಮಸಾಲಿ!
ಸಿ ಎಂ ಅವ್ರು ಮಾತಾಡ್ತಾರೆ, ಯಾಕೆ ಶಾಂತ? ನೀನೇ ಬೇರೆ ಮಾತಾಡಿ, ಮತ್ತೆ ನೆಕ್ಸ್ಟ್ ಮಾತಾಡೋ ಅವಕಾಶ ಕೊಡು. ಸಿ ಎಂ ನನ್ನ ಜೊತೆ ಮಾತಾಡ್ತಾರೆ. ಸಿ ಎಂ ನನ್ನ ಜೊತೆ ನನ್ನ ಜೊತೆ ಮಾತಾಡ್ತಾರೆ. ಆಯ್ತು ಆಯ್ತು, ನಾನು
ದಯಮಾಡಿ ಸ್ಟೇಜ್ ಮೇಲೆ ಇದ್ದವ್ರು ಕೆಳಗೆ ಬರ್ರಿ.
ಆಯ್ತು. ಈಗ ಒಂದು ನಿಮಿಷ, ಒಂದು ನಿಮಿಷ, ಎಲ್ಲರೂ ಕೊಡ್ರಿ. ಈಗ ಸಿ ಎಂ ಅವರ ಜೊತೆ ಮಾತಾಡಿದರೆ ದಿನಾಂಕ ತಿಳಿಸ್ತಾ ಬಂದರೆ ವೇಟ್ ಮಾಡಿ. ಅವ್ರ ಜೊತೆ ಮಾತಾಡೋದು ಮೂರು ಹೊತ್ತು ಸಿ ಎಂ ಅವರು ಡೇಟು ಒಂದು ನಿಮಿಷ, ಒಂದು ನಿಮಿಷ, ನೀವು ಕೊಡು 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 ಡೇಟ್ ಕೊಡು.
ದಯವಿಟ್ಟು ಸ್ಟೇಜ್ ಮೇಲೆ ಇದ್ದವ್ರು ಕೆಳಗೆ ಬರ್ರಿ ಪ್ಲೀಸ್.
ಒಂದು ನಿಮಿಷ, ಈಗ ಒಂದು ನಿಮಿಷ ತಡ್ರಿ. ಈಗ ಮುಖ್ಯಮಂತ್ರಿ ನನ್ನ ಜೊತೆ ಮಾತಾಡಿದ್ದಾರೆ, ದಿನಾಂಕ ಹೇಳ್ತಾರೆ. ನಾನು ಇವತ್ತೇ ಹೇಳ್ಬೇಕಂತಾರೆ, ನಾಳೆ ಹೇಳ್ತಾರೆ. ಇವತ್ತು ಇವತ್ತು ಹೇಳಿದ್ರೆ ಶಾಂತ ಹೋಗೋಣ, ಹೇಳ್ದೆ ಹೋದ್ರೆ ಚೆನ್ನಮ್ಮ ಸರ್ಕಲ್ ಹೋಗೋಣ. ಆಯ್ತಾ? ಆಯ್ತಲ್ಲ? ಕೊಡು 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 ಕೊಡು.
ದಯವಿಟ್ಟು ದಯವಿಟ್ಟು ವೇದಿಕೆ ಮೇಲೆ ಇದ್ದವ್ರು ಕೆಳಗೆ ಬಂದ್ಬಿಡಿ ಪ್ಲೀಸ್. ಆಯ್ತಲ್ಲ? ಕನ್ಫ್ಯೂಷನ್ ತಂದಾಯ್ತು, ಕೆಳಗೆ ಬನ್ನಿ.
ನನ್ನ ಜೊತೆ ಮಾತಾಡ್ಬೋದು ಗೊತ್ತಿಲ್ಲ, ಇಲ್ಲಿ ಮೀಡಿಯಾದವ್ರು ಅದಾರೆ, ನಾನು ಅದೇನೆ. ಸಿ ಎಂ ಫೋನು ಲೌಡ್ ಸ್ಪೀಕರ್ ಇಡ್ತೇವೆ, ಅವ್ರು ದಿನಾಂಕ ಹೇಳ್ತಾರೆ. ವಿನಯ್ ಕುಲಕರ್ಣಿ ಮೇಲೆ ನಂಬಿಕೆ ಐತೆ ನಿಮಗೆ, ಜಿಲ್ಲಾಧಿಕಾರಿ ಹೇಳಿದ್ದಾರೆ, ಶಾಂತ ಕೊಟ್ಕೊಡ್ರಿ. ಅವ್ರು ಅಕಸ್ಮಾತ್ ಏನಾದ್ರು ಸಿ ಎಂ ಇವತ್ತು ಡೇಟ್ ಕೊಡದೆ ಹೋದ್ರೆ ಚೆನ್ನಮ್ಮ ಸರ್ಕಲ್ ಹೋಗೋ ಸಹಿತ ಸಿದ್ಧ, ಅದಕ್ಕೆ ನಾವು ರೆಡಿ ಆಗೋಣ. ಆಯ್ತಾ? ನೀವು ಶಾಂತ ಕೊಟ್ಕೊಡ್ರಿ, ಶಾಂತ ಕೊಟ್ಕೊಡ್ರಿ.
ಅಪ್ಪಾಜಿ ಅಪ್ಪಾಜಿ ಮೈಕ್ ಕೊಡ್ರಿ. ಹಾ,
ಆಯ್ತು, ಎಲ್ಲ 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 ಕೊಡ್ರಿ. ಈಗ ನೆಕ್ಸ್ಟ್ ಮಾತಾಡ್ರಿ ದಿನೇಶ್ ಪಾಟೀಲ್ ನಮ್ಮ ಈಗ ಸಿ ಎಂ ಅವರು ಜಿಲ್ಲಾಧಿಕಾರಿಗಳು ಒಂದು ನಿಮಿಷ ಯಾರು ಮಾತಾಡ್ತಾರೆ, ಜಿಲ್ಲಾಧಿಕಾರಿ ಟೈಮ್ ಕೊಡ್ತಾರೆ, ಡೇಟ್ ಕೊಡ್ತಾರೆ.
ದಯಮಾಡಿ ಸ್ಟೇಜ್ ಮೇಲೆ ದಯಮಾಡಿ ಎಲ್ಲ ಕುತ್ಕೊಳ್ರಿ ಪ್ಲೀಸ್ ಪ್ಲೀಸ್. ನೋಡ್ರಿ ನೋಡ್ರಿ, ನಾನೊಂದು ಮಾತು ಹೇಳ್ತೇನೆ ಕೇಳ್ರಿ.
ಒಂದು ನಿಮಿಷ ಕೂತ್ಕೊಂಡು ಎಲ್ಲ ಕೊಡ್ರಿ. ನೆಕ್ಸ್ಟ್ ನೆಕ್ಸ್ಟ್ ದಿನೇಶ್ ಪಾಟೀಲ್.
ಬೇರೆದವ್ರನ್ನ ತಡ್ಕೊಂಡಂಗಲ್ಲ ವಕೀಲರನ್ನ ತಡ್ಕೊಳ್ಳೋದಂದ್ರೆ. ನಿಮ್ ಪವರ್ ನಮಗ್ ಗೊತ್ತಿದೆ. ಅವ್ರು ಇವತ್ತು ಏನನ್ನೋದು ಹೇಳಲೇಬೇಕು. ಅದನ್ನ ಕೇಳೋ ತಾಳ್ಮೆ ನಮಗಿತ್ತು ಅಂದ್ರೆ ದಯವಿಟ್ಟು ಕುತ್ಕೊಳ್ರಿ, ಎಲ್ಲ ಕುತ್ಕೊಳ್ರಿ ಪ್ಲೀಸ್ ಪ್ಲೀಸ್. ಸ್ಟೇಜ್ ಮೇಲೆ ಇದ್ದವ್ರು ಪ್ರತಿಯೊಬ್ರು ಕೆಳಗೆ ಬರ್ಬೇಕು, ಅಜ್ಜೋರ್ನ ಬಿಟ್ಟು ಪ್ರತಿಯೊಬ್ರು, ಅವ್ರು ಯಾರಾದ್ರೂ ಆಗಿರ್ಲಿ ಯಾರಾದ್ರೂ ಆಗಿರ್ಲಿ ಕೆಳಗೆ ಬರ್ಬೇಕು ಪ್ಲೀಸ್. ಪ್ರತಿಯೊಬ್ರು ಕೆಳಗೆ ಬನ್ನಿ ಸರ್ ಪ್ಲೀಸ್, ಎಲ್ಲ ಕೆಳಗೆ ಬನ್ನಿ ಪ್ಲೀಸ್. ಎಲ್ಲರೂ ಕೆಳಗೆ ಹೋಗ್ರಿ ಪ್ಲೀಸ್. ಅಜ್ಜೋರ್ನ ಹೊರತುಪಡಿಸಿ ಉಳಿದಂತವ್ರು ಎಲ್ಲರೂ ಕೆಳಗೆ ಬಂದ್ಬಿಡಿ. ಅಜ್ಜೋರ್ ಜೊತೆ ಯಾರು ಸ್ಪೆಷಲ್ ಡಿಸ್ಕಷನ್ ಮಾಡಬೇಡ್ರಿ ದಯವಿಟ್ಟು.
ಮಾನ್ಯ ಮುಖ್ಯಮಂತ್ರಿಗಳು ಒಂದು ಗಂಟೆ ಟೈಮ್ ಕೇಳಿದ್ದಾರೆ ಡೇಟ್ ಹೇಳೋದಕ್ಕೆ. ದಯವಿಟ್ಟು ಕುತ್ಕೊಳ್ರಿ ಪ್ಲೀಸ್, ತಾಳ್ಮೆ ಕೆಡೋದ್ ಬೇಡ. ಇಷ್ಟು ವರ್ಷನೇ ಕಾದಿದ್ದೀರಿ, ಒಂದು ಗಂಟೆ ಕಾಯಕ್ಕಾಗಲ್ವಾ? ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಬೇರೆ ಎಲ್ಲರಿಗೂ ಎಲ್ಲರಿಗೂ ಚಳಿ ಹಣ್ಣು ತಿನ್ನಿಸ್ದಂಗೆ ವಕೀಲರಿಗೆ ತಿನ್ಸಕ್ ಬಂದ್ರೆ ಅದ್ರ ಪರಿಣಾಮ ಬೇರೆ ಇರುತ್ತೆ. ಇವತ್ತೇನನ್ನೋದು ನಿರ್ಣಾಯಕ ಆಗ್ಲೇಬೇಕು ಅಲ್ವಾ? ದಯವಿಟ್ಟು ಎಲ್ಲ ಕುತ್ಕೊಳ್ಳಿ, ಸ್ಟೇಜಿಂದ ಎಲ್ಲ ಕೆಳಗೆ ಹೋಗಿ ಪ್ಲೀಸ್. ಪ್ರತಿಯೊಬ್ಬರು ಕೆಳಗೆ ಹೋಗ್ರಿ, ಪ್ರತಿಯೊಬ್ರು. ಇನ್ನು ಬಹಳಷ್ಟು ವಕೀಲರು ಮಾತಾಡೋದಿದೆಯಪ್ಪ, ಅರ್ಥ ಮಾಡ್ಕೊಳ್ರಿ. ಆಗ್ಲೇ ಚಂದ್ರಶೇಖರ್ ನೇಗಿನಾಳ್ ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಲ್ವಾ? ಬಹಳ ಅದ್ಭುತವಾಗಿ ಮಾತನಾಡಿದ್ರು. ಅವ್ರು ಹಿಡಿದಿರೋ ಕೇಸ್ ಎಲ್ಲ ಗೆಲ್ತಾರೆ ಅಂತ ಕೇಳ್ಪಟ್ಟೆ, ಅವ್ರ ಫೀಸು ಜಾಸ್ತಿ ಅಂತ ಕೇಳ್ಪಟ್ಟೆ. ಹಾ, ದಯವಿಟ್ಟು ಎಲ್ಲ ಕುತ್ಕೊಳ್ಳಿ ಪ್ಲೀಸ್, ದಯವಿಟ್ಟು. ಈ ಕಡೆ ಇದ್ದಂಥವ್ರು ಸರ್, ಮಂಜುನಾಥ್ ಕುನ್ನೂರ್ ಸರ್, ದಯವಿಟ್ಟು ಕುತ್ಕೊಳ್ರಿ.
ಹಲೋ ವಕೀಲರು ಯಾರು ಸಹ ಅಪಾರ್ಥ ಮಾಡ್ಕೋಬೇಡ್ರಿ, ಎಲ್ಲರ ಉದ್ದೇಶನೂ ಒಂದೇ ಐತಿ. ವಿನಯ್ ಕುಲಕರ್ಣಿ ಅವರು ಪ್ರಯತ್ನ ಮಾಡಿದ್ದಾರೆ, ಸ್ವತಃ ಸಿ ಎಂ ಮಾತಾಡಿದ್ದಾರೆ. ಸಿ ಎಂ ಅವ್ರ ದಿನಾಂಕ ಕೊಡೋವರೆಗೆ ನಾವು ಹೋರಾಟ ಮಾಡೋಣಂತೆ. ಅಲ್ಲಿವರೆಗೆ ಯಾರು ಸಹ ವಿಚಲಿತರಾಗಬೇಡ. ನಾ ನಿಮಗೇನೀಗ ಕ್ಯಾನ್ಸಲ್ ಮಾಡಿ ಹೋಗೋದನ್ನು ಬಿಟ್ಟು ಹೇಳಿಲ್ಲ. ನಮ್ಮ ತಾಯಿಯ ಚೆನ್ನಮ್ಮ ಸರ್ಕಲ್ಗೆ ನಾವು ಹೋಗ್ಲಿ ಯಾರು ಹೋಗಕ್ಕೆ ಸಾಧ್ಯ ಐತಿ? ಯಾರು ಸಹ ಉದ್ಯೋಗ ಕೊಡೋಕೆ ಹೋಗ್ಬೇಡ್ರಿ. ಉದ್ದೇಶ ಏನಪ್ಪ ಅಂದರೆ ಅಲ್ಲಿ ಮೆರವಣಿಗೆ ಇರೋ ಸಲುವಾಗಿ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ. ಈಗ ವಿನಯ್ ಕುಲಕರ್ಣಿ ಅವರು ಸಿ ಎಂ ಜೊತೆ ಮಾತಾಡಿ, ನಾನು ಅವ್ರಿಗೆ ಸಿ ಎಂ ಏನಕತ್ತಾರೆ, ನಾ ಬೆಳಗ್ಗೆ ಡೇಟ್ ಕೊಡ್ತೇನೆ ಸ್ವಾಮೀಜಿ ಅನ್ನಕತ್ತಾರೆ. ನಾನು ಈಗಲೇ ಕೊಟ್ಬಿಡ್ರಿ, ನಮ್ಮ ಹೋರಾಟಕ್ಕೆ ಒಂದು ಅರ್ಧ ಸ್ಪಂದನೆ ಮಾಡ್ದಂಗೆ ಆಗುತ್ತೆ ಅಂತ ನಾನು ರಿಕ್ವೆಸ್ಟ್ ಮಾಡೀನಿ. ಈಗ ಅವ್ರು ಡೇಟ್ ಕೊಡ್ತಾರೆ. ಡೇಟ್ ಕೊಟ್ಟ ಮೇಲೆ ಶಾಂತವಾಗಿ ಮಾಲಾರ್ಪಣೆ ಮಾಡೋ ಮಾಡೋಣ. ಡೇಟ್ ಕೊಡದೆ ಹೋದರೆ ಸಿಟ್ಟಾಗಿ ಹೋಗಿ ಮಾಲಾರ್ಪಣೆ ಮಾಡೋಣ, ಆಯ್ತಲ್ಲ? ನೀವೆಲ್ಲ ಶಾಂತ ಕೂತ್ಕೊಳ್ರಿ, ಮುಂದಿನವ್ರು ಮಾತಾಡ್ತಾರೆ. ಮಾ ಇನ್ನು ಹೇಳಿಲ್ಲ ಹೋಗಿ, ಯಾವ ಕಾರಣಕ್ಕೂ ನೀವು ಹೇಳ್ದಂಗೆ ವಕೀಲ್ ಹೇಳ್ದಂಗೆ ನಾವು ಕೇಳೋವಂಥದ್ದು ನೀವು ಕೂತ್ಕೊಟ್ಬಿಡ್ತೀವಿ. ಈಗ ನಮ್ಮ ದಿನೇಶ್ ಯಾರು ಎಸ್ ಸಿ ಪಾಟೀಲ್, ದಿನೇಶ್ ಪಾಟೀಲ್.
ದಯಮಾಡಿ ನಮ್ಮ ವಕೀಲ್ ಮಿತ್ರರು ಸ್ವಲ್ಪ ಸಮಾಧಾನದಿಂದ ಕೂತ್ಕೊಳ್ಳೋಣ, ನಾವು ನೀವೆಲ್ಲ ಕೂಡಿ ಚರ್ಚೆ ಮಾಡೋಣ. ದಯಮಾಡಿ ದಯಮಾಡಿ ನಮ್ಮ ವಕೀಲರು ಸಮಾಧಾನದ ಇರಬೇಕು.
ಚೆಕ್
ನಮ್ಮ ವಕೀಲ್ ವಕೀಲ್ ಮಿತ್ರರು ದಯಮಾಡಿ.
ಒಬ್ಬೊಬ್ರೆ ಮಾತಾಡಬೇಡಿ ಅಣ್ಣ, ದಯವಿಟ್ಟು ಕೆಳಗೆ ಬನ್ನಿ. ಜೈ ಪಂಚಮಸಾಲಿ, ಕೆಳಗೆ ಬನ್ನಿ ಪ್ಲೀಸ್.
ವಕೀಲ್ ಬಾಂಧವರು ದಯವಿಟ್ಟು ಶಾಂತ ರೀತಿಯಿಂದ ಕೂತ್ಕೊಳ್ಬೇಕು.
ಈಗ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಮನವಿ ಮಾಡ್ಕೊಂಡಿದ್ದಾರೆ. ಸ್ವತಃ ಒಂದು ತಾಸು ಬಿಟ್ಟು ನಾನೇ ಸ್ವಾಮೀಜಿ ಫೋನ್ ಮಾಡಿ ಡೇಟ್ ಫಿಕ್ಸ್ ಮಾಡ್ತೀನಿ ಅಂದರೆ ಶಾಂತ ಕೂತ್ಕೊಳ್ರಿ. ಸಿ ಎಂ ಅವರು ಡೇಟ್ ಕೊಡೋವರೆಗೆ ಎದ್ದೇಳೋದು ಬೇಡ, ಆಯ್ತಾ? ನೀವು ಯಾರು ಸಹ ವಿಚಲಿತರಾಗಬೇಡ್ರಿ. ಈಗ ಮತ್ತೆ ವಿನಯ್ ರಿಕ್ವೆಸ್ಟ್ ಮಾಡ್ಯಾರ ಸಿ ಎಂ ಅವ್ರ ತಕ್ಕ. ಸಿ ಎಂ ಅವ್ರು ನನಗೆ ಫೋನ್ ಮಾಡ್ತಂದರೆ ಅಲ್ಲಿ ಟಿ ಬಿ ಡ್ಯಾಮ್ನಲ್ಲಿ ಬಾಗ್ನ ಬಿಡಕತ್ತಾರೆ, ಯಾರು ಉದ್ಯೋಗ ಕೊಡೋದು ಬೇಡ. ಒಂದು ವೇಳೆ ಸಿ ಎಂ ಅವರು ಒಂದಲ್ಲ ಎರಡು ಮೂರು ತಾಸಾದರೂ ಟೈಮ್ ಕೊಡದೆ ಹೋದ್ರೆ ಹೋಗೋಣಂತೆ, ಆಯ್ತಾ? ಶಾಂತ ಕೂತ್ಕೊಳ್ರಿ ನೀವು. ನನಗೆ ಫೋನ್ ಮಾಡ್ತಂದ್ರೆ ನನಗೆ ಜೊತೆ ಮಾತಾಡ್ತಾರೆ. ಎಲ್ಲರೂ ಶಾಂತ ಕೂತ್ಕೊಳ್ರಿ. ಈಗ ಮುಂದೆ ಪಾಟೀಲ್ ಮತ್ತೆ
ಈಗ
ದಯವಿಟ್ಟು ನಮ್ಮ ವಕೀಲ ಬಾಂಧವರು ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕಾಗಿ ವಿನಂತಿ. ದಯವಿಟ್ಟು ಶಾಂತತೆಯನ್ನ ಕಾಯ್ದುಕೊಳ್ಬೇಕು. ಈಗ ಸಮಾರಂಭವನ್ನು ಮುಂದುವರಿಸೋಣ. ನಮ್ಮ ಈ ಹೋರಾಟದ ಹಕ್ಕೊತ್ತಾಯವನ್ನ ಮಂಡಿಸಲಿರುವ ಮುಂದಿನವರು ಅಂತಂದ್ರೆ ಶ್ರೀಯುತ ಎಸ್ ವಿ ಪಾಟೀಲ್, ಹಿರಿಯ ನ್ಯಾಯವಾದಿಗಳು, ದಾವಣಗೆರೆ ಅವರಿಂದ ಪ್ರತಿಪಾದನೆ.
ದಯಮಾಡಿ ನಮ್ಮ ವಕೀಲರು ಸ್ವಲ್ಪ ಸಮಾಧಾನದಿಂದ ನಾವು ನೀವೆಲ್ಲ ಕೂಡಿ ಚರ್ಚೆ ಮಾಡಿ ನಿರ್ಣಯ ತೆಗೆದುಕೊಳ್ಳೋಣ. ಇನ್ನೂ ಯಾವುದೇ ನಿರ್ಣಯ ಆಗಿಲ್ಲ. ನಾವು ದಯವಿಟ್ಟು ದಯವಿಟ್ಟು ಕುತ್ಕೊಳ್ಬೇಕು ಅಂತ ತಿಳ್ಕೊಂಡು ನಮ್ಮ ವಕೀಲ ಮಿತ್ರರಲ್ಲಿ ಮನವಿ ಮಾಡ್ತೇನೆ. ಈಗ ದಯವಿಟ್ಟು ನಾನು ಸ್ವಲ್ಪ ಕಾನೂನಿನ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ, ನಾನು ಕೂಡಲ ಸಂಗಮ ಜಗದ್ಗುರು ಪೀಠದ ಕಾನೂನು ಸಲಹೆಗಾರನಾಗಿ ಎರಡ್ ಸಾವಿರದ ಎಂಟರಿಂದ ಇಲ್ಲಿಯವರೆಗೂ ಕೆಲಸ ಮಾಡಿದ್ದೇನೆ. ಎರಡ್ ಸಾವಿರದ ಎಂಟರಿಂದ ನಾನು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಮೂವತ್ತು ವರ್ಷ ಕೆಲಸ ಮಾಡಿ ನಿವೃತ್ತಿಯಾಗಿ ಇಲ್ಲಿ ಬಂದಿದ್ದೇನೆ. ಸ್ವಲ್ಪ ಸೂಕ್ಷ್ಮವಾದಂಥ ಕಾನೂನು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳಿಕ್ಕೆ ಬಯಸ್ತೇನೆ ನಾನು. ನಮ್ಮ ಆತ್ಮೀಯ ಸಹೋದರಾಗಿದ್ದ ವಿನಯ್ ಕುಲಕರ್ಣಿ ಅವರು ಕೂಡ ಇದ್ದಾರೆ. ಅವರು ಕೂಡ ಇವತ್ತು ವಿಧಾನಸೌಧದಲ್ಲಿ ಚರ್ಚೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ದಯಮಾಡಿ ಎಡಭಾಗದಲ್ಲಿ ಇರ್ತಕ್ಕಂಥವ್ರು ದಯಮಾಡಿ ಸಹೋದರರೇ, ದಯಮಾಡಿ ಕೈ ಮುಗಿದು ಕೇಳ್ಕೊತೇನೆ, ತಾವು ದಯವಿಟ್ಟು ಶಾಂತರಾಗಬೇಕು. ದಯವಿಟ್ಟು ಚರ್ಚೆ ಮಾಡೋಣ, ಇನ್ನು ಏನು ಅಂತಿಮ ನಿರ್ಣಯ ಆಗಿಲ್ಲ, ದಯಮಾಡಿ ಕೂತ್ಕೊಳ್ಳಿ. ಈಗ ಏನಾಗಿದೆ ಅಂತ ಹೇಳಿದ್ರೆ, ನಾವೆಲ್ಲ ಪಂಚಮಸಾಲಿಯವರು ತ್ರೀ ಪಿದಲ್ಲಿ ಇದ್ವಿ, ನಿಮ್ಗೆಲ್ಲ ಗೊತ್ತಿದೆ. ಐದು ಪರ್ಸೆಂಟ್ ರಿಸರ್ವೇಶನ್ ಇತ್ತು. ನಮ್ಮನ್ನ ಟೂ ಡಿಗೆ ಹಾಕಿದ್ದಾರೆ ಇವಾಗ ಬೊಂಬೈ ಸರ್ಕಾರ. ಅರ್ಥ ಇದು ಬಹಳ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಪಂಚಮಸಾಲಿಯರಿಗೆ ಮಾತ್ರ ಟೂ ಡಿ ಕೊಟ್ಟಾರ ಅಂತ. ಅದು ಸುಳ್ಳು. ತ್ರೀ ಬಿದಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿಗಳನ್ನು ತಂದು ಟೂ ಡಿಗೆ ಹಾಕಿ ಅದಕ್ಕೆ ಮತ್ತೆ ಮೂರ್ನಾಲ್ಕು ಜಾತಿಗಳನ್ನು ಸೇರಿಸಿ ಮತ್ತು ಯಾವ ಜಾತಿಗೆ ಮಕ್ಕಳಿಗೆ ಜಾತಿ ಇಲ್ಲ ಮಕ್ಕಳಿಗೂ ಕೂಡ ಅದೇ ರಿಸರ್ವೇಷನ್ ಸಿಗಬೇಕಂತ ಹೇಳಿ ನಮ್ಮನ್ನು ಟೂಡಿಗೆ ಹಾಕಿದ್ದಾರೆ. ಅರ್ಥ ಮಾಡ್ಕೊಳ್ಬೇಕು. ಬಹಳ ಜನ ನಮ್ಮ ಹಳ್ಳಿಗಳಲ್ಲಿ ಮಾತಾಡ್ತಾರೆ, ಬೇರೆ ಬೇರೆ ಲಿಂಗಾಯತರು, ಏ ನಿಮ್ಗೆ ಟೂಡಿ ಕೊಟ್ರಂತ, ಪಂಚಮಸಾಲಿಗೆ ಟೂಡಿ ಕೊಟ್ಟರು ಅಂತ. ನಮಗಷ್ಟೇ ಟೂಡಿ ಕೊಟ್ಟಿಲ್ಲ. ತ್ರೀ ಬಿದಲ್ಲಿರ್ತಕ್ಕಂಥ ಎಲ್ಲರಿಗೂ ಡಿ ಡಿ ಟೂ ಡಿ ಕೊಟ್ಟು ಮತ್ತೆ ಕೆಲವು ಜಾತಿಗಳನ್ನು ಸೇರಿಸಿದ್ದಾರೆ ಅನ್ನೋದನ್ನ ನಾವು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದರಿಂದ ಏನು ಲಾಭ ಇದೆ ನಮಗೆ? ಇನ್ನೊಂದು, ಟೂ ಡಿಗೆ ಪರ್ಸೆಂಟೇಜ್ ಐದು ಇದ್ದಿದ್ದನ್ನ ಏಳು ಮಾಡಿದ್ದಾರೆ. ಪರ್ಸೆಂಟೇಜ್ ಐದು ಇದ್ದಿದ್ದನ್ನ ಏಳು ಮಾಡಿದ್ದಾರೆ. ಏಳು ಹೇಗೆ ಮಾಡಿದ್ರು ಅಂತ ಹೇಳಿದ್ರೆ, ಮುಸ್ಲಿಮರಿಗಿದ್ದಂಥ ಮೀಸಲಾತಿ ನಾಲ್ಕು ಪರ್ಸೆಂಟ್ ಕಸ್ಕೊಂಡು ಟೂ ಡಿಗೆ ಆದ್ರಿಂದ ಅಲ್ಲಿ ಟೂ ಡಿಗೆ ಐದು ಪರ್ಸೆಂಟ್ ಇದ್ದಿದ್ದನ್ನ ಏಳು ಪರ್ಸೆಂಟ್ ಮಾಡಿದ್ದಾರೆ. ಇಲ್ಲಿ ಏನಾಗ್ತದೆ, ಏನಾದ್ರೂ ನಾವು ಕೋರ್ಟಿಗೆ ಹೋಗಿ ಕೋರ್ಟ್ನಲ್ಲಿ ಹೋರಾಟ ಮಾಡಿದರೆ, ಕೋರ್ಟ್ನಲ್ಲಿ ವಿರುದ್ಧ ಆದೇಶ ಮಾಡಿದರೆ ನಮಗೆ ಜನ್ಮ ಜನ್ಮಾಂತರವಾಗಿ ಮೀಸಲಾತಿ ಸಿಗೋದಿಲ್ಲ. ಆದ್ರಿಂದ ನಮ್ಮ ಕಾನೂನಾತ್ಮಕ ಹೋರಾಟ ಎಲ್ಲಿರ್ಬೇಕು ಅಂತ ಹೇಳಿದ್ರೆ, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಮುಂದೆ ನಮ್ಮ ಹೋರಾಟ ಇರಬೇಕು. ಯಾಕಂದ್ರೆ ನಾವು ಹೇಗೆ ಸಂವಿಧಾನದ ಅಡಿಯಲ್ಲಿ ಮೀಸಲಾತಿಯನ್ನು ಪಡೆಯಲಿಕ್ಕೆ ಅರ್ಹರಿದ್ದೇವೆ ಅನ್ನುವಂಥದ್ದು ವಾದ ಅಲ್ಲಿ ಮಾಡಬೇಕು. ಅಲ್ಲಿ ನಮ್ಮ ಪರವಾಗಿ ರಿಪೋರ್ಟ್ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಇನ್ನು ವಿಧಾನಸಭೆಯಲ್ಲಿ ನಮ್ಮ ಶಾಸಕರಿಗೆ ನಾವು ಸರಿಯಾದಂತಹ ಒಂದು ಟ್ರೈನಿಂಗ್ ಕೊಟ್ಟು ಯಾವ ರೀತಿ ಸರ್ಕಾರದ ಮುಂದೆ ಪ್ರಶ್ನೆಗಳನ್ನ ಕೇಳಬೇಕು, ನಾವು ಹೇಗೆ ಮೀಸಲಾತಿಯನ್ನ ವರ್ಗ ಟೂ ವರ್ಗ ಎರಡರಲ್ಲಿ ಸಾಧ್ಯ ಇದೆ ಅನ್ನೋದನ್ನ ಮನದಟ್ಟು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಶಾಸಕರು ಆ ಚರ್ಚೆಯಲ್ಲಿ ಮಾಡಬೇಕಾಗ್ತದೆ. ಅದಕ್ಕೆ ಸರಿಯಾದ ತರಬೇತಿಯನ್ನು ಕೂಡ ನಾವು ಮಾಡಬೇಕಾಗ್ತದೆ. ಆದ್ರಿಂದ ನಾನು ಪೂಜ್ಯ ಸ್ವಾಮೀಜಿಯವರು ವಿನಂತಿ ಮಾಡಿಕೊಳ್ತೇನೆ, ಮುಖ್ಯಮಂತ್ರಿಯವರು ಸದ್ಯದಲ್ಲಿ ದಿನಾಂಕ ಕೊಡ್ತಾ ಇದ್ದಾರೆ. ಆ ದಿನಾಂಕ ಕೊಟ್ಟಾಗ ಮುಖ್ಯಮಂತ್ರಿಯವರ ಮುಂದೆ ಸಮರ್ಪಕವಾಗಿ ನಾವು ಹೇಗೆ ಮೀಸಲಾತಿಯನ್ನು ಸಂವಿಧಾನಾತ್ಮಕವಾಗಿ ಪಡೆಯಲಿಕ್ಕೆ ಅರ್ಹರಿದ್ದೇವೆ ಅನ್ನೋದನ್ನ ವಾದ ಮಂಡಿಸ್ತಕ್ಕಂಥ ನಾಲ್ಕೈದು ಜನ ವಕೀಲರನ್ನ ಪೂಜ್ಯರು ಆಯ್ಕೆ ಮಾಡಿಕೊಂಡು ಅವ್ರ ಜೊತೆಗೆ ಹೋಗ್ಬೇಕಾಗ್ತದೆ. ಆದ್ರಿಂದ ಸನ್ಮಾನ್ಯ ಮುಖ್ಯಮಂತ್ರಿಯವರು ಪದೇ ಪದೇ ಹೇಳ್ತಾರೆ, ನಾನು ಅಂಬೇಡ್ಕರ್ ಅಭಿಮಾನಿ, ನಾನು ಸಂವಿಧಾನವನ್ನು ಗೌರವಿಸ್ತೇನೆ, ಸಮ ಸಮಾಜ ನಿರ್ಮಾಣ ನನ್ನ ಗುರಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಹಾಗಾದ್ರೆ ಸಮ ಸಮಾಜ ಆಗ್ಬೇಕಾದ್ರೆ ಪಂಚಮಸಾಲಿಗೂ ಕೂಡ ಇವತ್ತು ಮೀಸಲಾತಿ ಸಿಗಬೇಕಾಗ್ತದೆ, ಸರಿಯಾದ ಮೀಸಲಾತಿ. ಇವತ್ತು ನಮ್ಮ ಪಂಚಮಸಾಲಿ ಸಮಾಜದಲ್ಲಿ ನಿಮಗೆಲ್ಲ ಗೊತ್ತಿದೆ, ಕೆಲವೇ ಕೆಲವು ಜನ ಶ್ರೀಮಂತರ ಹಿಂದೆ ದೇಸಾಯಿ.